ಗೈಸ್ ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ನಮ್ಮೂರು ಬೆಟ್ಟದಿಂದ ಅಫಿಷಿಯಲ್ ಸ್ವಾಗತ. ಬೆಳಗ್ಗೆನೆ ಬಂದು ಅವು ಇವು ಎಕ್ಸಸೈಸ್ ಗಿಕ್ಸೈಸ್ ವರ್ಕೌಟ್ ಅಂತ ಏನಾರ ಒಂದಷ್ಟು ಇರ್ತವೆ, ನಮಗೆ ಗೊತ್ತಿರೋಂಥ ಮಟ್ಟಕ್ಕೆ ಅವನ್ನೆಲ್ಲ ಮಾಡ್ಕೊಂಡು ಸನ್ರೈಸ್ ನೋಡಿದೆ ಬೆಳಗ್ಗೆ ಚೆನ್ನಾಗಿ ಬಂತಲ್ಲಿ ಕೆಳಗಡೆ, ಇವಾಗ ಅಲ್ಲಿ ಮಾಡ ಅಡ್ಡ ಬಂದ್ಬಿಡ್ತು, ಅಷ್ಟೇನು ಮಾಡೋಕ್ಕಲ್ಲ. ಇವಾಗ ಸೀದಾ ಬೆಟ್ಟಕ್ಕೆ ಬಾಯಿ ಹೇಳ್ಕೊಂಡು ಸೀದಾ ಮನೆ ಕಡೆಗೆ ಹೋಗೋ ಟೈಮ್ ಬಂತು. ಗೈಸ್ ಮಂತಕ್ಕೆ ಹೋಯ್ದೆ, ನಮ್ಮಮ್ಮ ಮಂತವಿಲ್ಲ, ಹೊಲ್ದ ಹತ್ರ ಬಂದ್ಬಿಡೈತೆ ಅಳ್ಕಾಯಿದ್ದೆ ಅಥವಾ ಅಳ್ಕಾಯಿ ಮರೆಯೋಕೆ. ಆಯ್ತು ನೋಡಿ, ನಮ್ಮ ಜಾಳದಲ್ಲಿ ಎಲ್ಲ ಐತೆ ಅಂತಾನೆ ಗೊತ್ತಿಲ್ಲ, ಹೊಡಿಕಬೇಕು. ಬೆಳಗಿಂದ ಕಣಿಯ ಕಂಡಿರಲಿಲ್ಲ, ಎದ್ದು ಸೀದಾ ಬೆಟ್ಟ ಕೊಟ್ಟಾಗಿದ್ದೆ. ನಮ್ಮ ಅಮ್ಮ ಇಲ್ಲಿ ನಮ್ಮ ಅಮ್ಮ ಇಲ್ಲಿ ಅಂತ ಬಂದು ಹುಡುಕಿ ಆಗಿಲ್ಲ ಎಲ್ಲ ಥೂ ಹಾಲು ಕರ್ದಾಕ್ಬಿಟ್ಟು ಸೀದಾ ಹೊಲ್ತ ಬಂದದ್ದು ಎದ್ದಿ ಆರವರೆಗೆ. ಏನು ಡ್ಯೂಟಿ ವಸಂತಮ್ಮ? ಏನು ಉಸಿರ ಇಲ್ಲ ಇವತ್ತು,
ಯಾವ ಡ್ಯೂಟಿ ಅಂದ್ರೆ ಇದೇ ಡ್ಯೂಟಿ,
ಬ್ಯಾಟ್ರಿ ಡೌನ್ ಆಗ್ಬಿಟ್ಟದೆ.
ಡ್ಯೂಟಿ ಇದೇ ಡ್ಯೂಟಿ.
ಮೂರು ಚೌಟಿದ್ಯಾ ಒಳಗಡೆ ಅಟ್ಕೋತಾವ ನಿನ್ ಕೈಗೆ.
ಏನು ಮಾಡೋಣಪ್ಪ, ಅದಕ್ಕೆ ಯಾರು ಮುರಿತಾರೆ?
ಅಮ್ಮ ಕಟಿಂಗ್ ಮಾಡ್ಸ್ಕೊಂಬರಕ್ ಹೋಗ್ಬೇಕು.
ಹಾಂ, ಹೋಗು.
ಇಲ್ಲ ಇನ್ನೂ ದಪ್ಪ ಆಗ್ಬಿಟ್ಟದಲ್ಲಮ್ಮ ಕಣ್ಣು.
ಮೂರು ಮೂರು ದಿನಕ್ಕೂ
ಥೂ, ಎಂಥ ಕೆಲಸ ಮಾಡ್ಕೊಂತಿದ್ದೆ ನೀನು.
ಏನು ಎಲ್ಲ ಊದ್ಕೊಂಬಿಟ್ಟದಲ್ಲ ಪಾಪ, ಇದು
ಏ ಅಣ್ಣಂಗೆ ಹೇಳು, ಹೇಳ್ತಾವ ಅಣ್ಣಂಗೆ ಹೇಳ್ದಂತಪ್ಪ.
ತರ್ಚ್ಕೊಂಡದ ಎಲ್ಲ ಹೇಳವ್ರಿ.
ಏ ನಿನ್ನ ಮಾತು ಯಾರು ಯಾರು ಮಾತು ಕೇಳಕ್ಕ ಕೇಳಲ್ಲ ಮಾಡಲ್ಲ ನೀನು.
ಹ್ಞೂ, ಕೇಳ್ತಾರೆ.
ಮನೆ ಬಿದ್ಕೊಂಡಾರ್ದಲ್ಲ ಹೆಂಗ್ ಬಂದಿ ನೀನು?
ಏನು ಮಾಡೋಣ, ಈ ಹೊಡ್ದ ಸಿಡ್ದು ನಿಂತವಲ್ಲ, ಯಾರು ಮುರಿತಾರೆ ಹೇಳು?
ಹಾಂ, ಸಿಡ್ ನೀರು ಬಿಟ್ಟ ಅಂದ್ರೆ ಓದಾಡ್ತಾವ ಬಾ ಅಲ್ಲಿ.
ಓ ಹೋದ್ರ. ಹಾಂ, ಸದಿಕ ಎಂತ ಮಾತಾಡ್ತೀನಿ ನೋಡು.
ಏ ಹೂ ಕಣಮ್ಮ, ನೀನು ಕರೆಕ್ಟಪ್ಪ.
ಏ ಮರಿ ನಡಿಯಲ್ಲ ನೀನು ಲೈ.
ಫಸ್ಟು ನೀನು ಆರೋಗ್ಯ ಕಣೆ ಬುಲ್ಟಿ.
ಅಯ್ಯೋ, ನನ್ನ ಆರೋಗ್ಯ ಹೇಳಿದ್ರು ಏನಾಗ್ಬೇಕು ನನಗೆ?
ಬಿಸಾಕ್ ನಡಿ, ಅಪ್ಪ ಮುರ್ದಾಕ್ತದ ಬಂದು ಬತ್ತೀವಿ ನಾವು ಮಧ್ಯಾಹ್ನಕ್ಕೆ.
ಹ್ಞೂ ಅಪ್ಪ ಹೋಗು, ರೊಟ್ಟೆ ನೋವು ಅಂತ ಅವ್ರು ಕೂತವ್ರೆ.
ನಾನು ಮಧ್ಯಾಹ್ನ ಬತ್ತೀನಿ ಕಣ್ ಬಾರಮ್ಮ, ಕಟಿಂಗ್ ಮಾಡ್ಸಕ್ ಹೋಗ್ತೀನಿ, ನೂರೈವತ್ತು ರೂಪಾಯಿ ಕಾಸು ಬೇಕು.
ಯಾವಾಗ
ನಾನು ಕೊಟ್ಟು ಮಾಡಿ.
ಮೂರು ಮೂರು ದಿನಕ್ಕೂ ಮೂರೇ ಸೋಪ್ನ ಅಂತ ಮೂರು ಮೂರು ದಿವ್ಸಕ್ಕೂ ಮಾಡ್ತೀವಿ. ಇನ್ನ ಮಾರ್ಚ್ ಹದಿನೈದು ಆಗಿಲ್ಲ.
ಏ ಅಮ್ಮ
ಆಲೆ ಕಟಿಂಗು ನೆಟ್ಟಿಗೆ ತುಂಬಿಗೆ ಕಟಿಂಗ್ ಬರ್ಕತ್ಕೊಂಡಿದ್ದೀನಿ.
ಆಸ್ ಏ ಮೂರು ಮೂರು ಕಾಲ್ ಕೂದಲು ಕೇಳಲ್ಲ ನೋಡಿ, ಎಲ್ಲ ಹೆಂಗೆ ಹೆಂಗೆ ಸುತ್ತಾಕೊಂಡವೆ
ಮೂರು ದಿವ್ಸಕ್ಕೂ ಅಂದ್ರೆ ಹಾಂ ಸುತ್ತಾಕಂಡ್ರೆ ಹುಡುಗ ಅಡ್ಸೋಗು.
ಹುಡುಗರು. ಹದಿನೈದು ಒಂದ್ಸರಿ ಕಟಿಂಗ್ ಮಾಡಿಸ್ಬೇಕು.
ಹ್ಞೂ, ವಾರಕ್ಕೊಂದ್ಸಲಿ ಮಾಡ್ಸಲ್ವಾ?
ಯಪ್ಪ ನಾನು ಕೊಟ್ಟಿರೋ ಕಾಸು ಕೊಡಕ್ಕೆ ಏನು ಹೇಳಿ ನಿಂಗೆ?
ಹಾಂ, ಕೊಟ್ಟಿಲ್ಲ, ಮಡಗಿಸಿದೀವಿ ಒಂದು ಕೋಟ್ ಕಟ್ಲೆ ನನಗೆ.
ಹ್ಞೂ, ಈ ಕೋಟಿ ಕೋಟಿನ ಲಕ್ಷ ಕೋಟಿನ ಸಾವಿರನೋ ಐನೂರ ಸಾವಿರ ಕೊಟ್ಟಿದ್ದೀನಿ ತಾನೇ.
ಹಾಂ ಹ್ಞೂ ಹಾಂ, ಕೊಡ್ತೀನಿ.
ಬಾ ಮಂತಕ್ಕೆ ಮುರಿ ಮುರ್ದಾಕ ನಮ್ಮೇಲೆ.
ಯಾವಾಗ ಮುರಿದಾಕ್ತಪ್ಪ?
ಹ್ಞೂ
ತೊಂಬತ್ತು ನಾನು ಮುರಿದಾಕ್ಬೇಕು.
ಬಾರಮ್ಮ, ರೋಡ್ ರೋಡ್ತಿದ್ದಾಗೋದು. ನಾವು ಅಪ್ಪ ನನ್ನ ಮಾತೆ ಕೇಳಲಿಲ್ಲ.
ಹ್ಞೂ, ನೀನು ಬರ ಮರಿ, ನೀನು ದಾಂಕರಕ್ಕೆ ಅದೇ ಅವತ್ತು ಈಗ ಇದ್ರೊಳಗೆ ಮುರಿಯೋಕ್ಕಾಗಲ್ಲ.
ಅಹಂಕಾರ
ತೊಂದಿ ಹೊಡೆದಿದ್ರೆ ಮತ್ತೆ ಹಂಗಿತ್ತು.
ನೀನು ಟ್ಯಾಕ್ಟರ್ ಓಡಿಸಲ್ಲ ಕೊಡಿ, ನಾನು ಹೊಡಿಬೇಕಾಯ್ತು.
ಹ್ಞೂ,
ನನಗೆ ಕಾಲೇಜ್ ಇರೋ ಟೈಮಿಗೆ ಹೇಳ್ತೀರ ಹೊಡೀರಿ ಅಂತ ಬಂದು ಆ ಪರೀಕ್ಷೆ ಟೈಮಲ್ಲಿ
ನಾನಿತ್ತ ಯಾರಿಂದ ಶನಿವಾರ ಭಾನುವಾರ ಇದ್ದಾಗ ಹೊಡೆಯಲ್ಲ ಮರಿ, ಹೊಡೆಯಲ್ಲ ಅಂದ್ಬಿಟ್ಟು ಕೇಳಲಿಲ್ಲ.
ಒಂದದ ಮಳೆ ಬೀಳಿ ಹೊಡಿತೀನಲ್ಲ ಅಲ್ಲಿ ನೋಡ್ಕೊ, ಹುಷಾರ್ ಪಷಾರ್ ಏನೋ ಹುಳಪಟ್ಟ ಇರ್ತಾವಲ್ಲಿ.
ಹಾಂ, ಹೊಡ್ಕ್ಯಾಕ ಈಗ ಹೊರ್ಟೋತಿ ನೀನು.
ಬಾ ಹೋಗೋಣ. ನಮ್ಮ ಅಮ್ಮನ ಮಕ ನೋಡ್ತಾ ಇದ್ರೆ ಮುಂಚೆ ಆಗಿತ್ತು ಗೈಸ್, ಒಂದ ವರ್ಷ ಮುಂಚೆ. ಆ ಏನಮ್ಮ ಏನವು ಆವ ನಿನ್ಗೆ ಅಲ್ಲಿಗೆ ಹೇಳೋದು ನಿಂಗೆ ನೋಡಿ ಮಂತಕ್ಕೆ ಅಂತ.
ಓ ಇದು ನಾಗರಾವ್ ಕಣಮ್ಮ.
ನಾಗರಾವಿದು ಉಲುಲುಲುಲುಲುಲುಲು
ಗೈಸ್ ನೋಡ್ರಿ ಎಷ್ಟು ಐತೆ ಹಾವಿನ ಪರಿ.
ಅಲ್ಲಿಂದ ತಕ ನೋಡು ಸೋರಿಯಾಗದಲ್ಲ ಮರಿ.
ಗೈಸ್ ಇಲ್ಲಿ ನಮ್ಮ ದೇವಸ್ಥಾನ ಐತೆ, ಈ ದೇವಸ್ಥಾನದ ಹಿಂದಗಡೆ ಒಂದು ಹಾವದೆ ಅವತ್ತಿಂದ ನಾನು
ಓ ಅಲ್ಲೇ ಕರೆಕ್ಟಾಗಿ ಬಿಟ್ಟವ್ ನೋಡು. ನಮ್ಮ ಮನೆಗೆ ಮಾಡಲ್ಲ ಜಲ್ದಿ ಬಾ, ಏನ ಮಾಡ್ಕೊಳ್ಳಿ ಬಾ.
ಏನಮ್ಮ ಸರಿಯಾಗಿ ಎರಡು ಮರ.
ಸೋರಿಯಾಗಿ ಅಲ್ಲೋಡು ಮರಿ ಇಲ್ಲಿ ಬಾಲ ಬಾಯ್ಲಿ ಇದು ಗೋದ್ವೆ ನಾಗರಾವ್ ಇದು. ಯವ್ವ ನೋಡಲೇ ನಾಗರಾವು.
ಏನು ನಾಗರಾವು? ಗೋದ್ವೆ ನಾಗರಾವು.
ಹ್ಮ್ ನೋಡು
ಗೈಸ್ ಇದು ಪಕ್ಕ ನಾಗರಾವಿಂದೇನ ಇದು?
ನೋಡು ಇಲ್ಲಿ ಬಾಲ ಮರಿ ಲೇ ಮರಿ
ನಾಗರಾವ ಕೆರೆವಮ್ಮ, ನಾಗರಾವ್ ಇರಂಗದೆ.
ನಾಗರಾವೇ ಇದು.
ನಾಗರಾವ ಕೆರೆವ ಯಾವ್ದ ಕಣಮ್ಮ?
ಏ ಅಲ್ಲ ನಾಗರಾವೇ, ನನ್ಗೆ ಗೊತ್ತಾಗಲ್ಲ ಮಚ್ ಮಚ್ಚಿ. ನೋಡು
ಬಾರಮ್ಮ ನೀನು ಬಾರ, ಅದಕ್ಕೆ ಮಂತಕ್ಕೆ ಆ ರೋಟ್ ಹೊಡೆದಕ್ಕ ಏನು ಮಾಡಲ್ಲ ಅದು.
ಹ್ಮ್ ನೋಡು
ಅವ್ರಿಂದ ಎಷ್ಟೊಂದು ದಿವಸ ಐತೆ ಗೈಸ್. ಈ ದೇವಸ್ಥಾನ ಐತೆ ನೋಡ್ರಿ, ನಮ್ಮ ಮುನಿಯಪ್ಪನ ದೇವಸ್ಥಾನ ಮತ್ತೆ ನಾಗರ ನಾಗರದ ಎಲ್ಲ ಇಲ್ಲೇ ಇರೋದು.
ನಮ್ಮ ಮನೆಗೆ ಬಡ್ಕತೀನಿ ಮುನಿಯಪ್ಪನ್ ಮಾಡು ಮುನಿಯಪ್ಪನ್ ಮಾಡು ಅಂತ ಚೆನ್ನಾಗಿ ನಮ್ಮ ಮನೆಗೆ ಗಂಡ್ಸು ಕೇಳಲ್ಲ ನಡಿ.
ಅಲ್ಲಿ ಹೊಳೆ ಐತೆ ಅಲ್ಲಿ. ನಮ್ಮ ಮನೆಯವರೆಲ್ಲ ಗೈಸ್, ನಮ್ಮ ಮನೆಯವ್ರು ಎಲ್ಲರ ಕಣ್ಣಿಗೂ ಕಾಣಿಸ್ಕೊಳೋದು ಅದು. ಇಲ್ಲೇ ಇರ್ತದೆ, ಎಲ್ಲೂ ಹೋಗಲ್ಲ. ಸಿಕ್ಕಾಪಟ್ಟೆ ಹಳೆ ಹಾವು.
ನೋಡು
ದೇವ್ರು ಮಾಡ್ಬೇಕಂತೆ. ದೇವ್ರು ಮಾಡಿಲ್ಲ ಹೇಳ್ತೀನಿ ಅಪ್ಪಂಗ ಬಾ ನೀನು ಆಯ್ತು ಅಮ್ಮ.
ನಡಿ ತುಂಡ ಮುರ್ದಾಕ್ ಬಂದ್ಬಿಡ್ತೀನಿ.
ಏ
ಒತ್ತಾರಿಕಾದ್ ಮುರಿಯಾಕ್ತೀನಿ ನಡಿ, ಇದೊಂದು ಮುರಿಯಾಕ್ ಬಂದ್ಬಿಡ್ತೀನಿ.
ನೋಡ್ಕೊ ಹುಷಾರು. ಗೈಸ್ ಮುಂಚೆ ನಮ್ಮ ಅಮ್ಮಂಗೆ ಮಕ ಉತ್ಕೊಂಡೈತಲ್ಲ ಆ ಥರ ಫುಲ್ಲು ಮಕ ಪೂರ್ತಿ ಕಣ್ಣು ಕಾಣ್ತಿರಲಿಲ್ಲ, ಏನಿರಲಿಲ್ಲ. ಇಷ್ಟು ದಪ್ಪ ಬಿಟ್ಟಿತ್ತು ಮಕ ಪೂರ್ತಿ, ಒಂದು ಚೂರು ಕಾಣ್ತಿರಲಿಲ್ಲ. ಅವಾಗ ಇಲ್ಲಿ ಯಾವುದೋ ನಾಟಿ ಔಷಧಿ ಕೊಡ್ಸೆಲ್ಲ ಮಾಡಿದ್ದು. ಆಸ್ಪತ್ರೆಗೆ ಹೋಗ್ಬಿಟ್ಟು ಆಸ್ಪತ್ರೆಗೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು, ಸೀರಿಯಸ್ ಆಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಆಮೇಲೆ ಇಲ್ಲಿ ಈ ದಾವಸ್ಪೇಟೆಯಿಂದ ಈ ಕಡೆ ಸೈಡ್ ಹೋಗ್ತಾ ಚಿನ್ನಳ್ಳಿ ಅಂತ ಒಂದು ಐತೆ, ಅಲ್ಲಿ ಯಾರೋ ಒಬ್ಬರು ಅವ್ರು ಏನೋ ನಮ್ಮೂರವ್ರು ಏನೋ ಹೇಳಿದ್ರು ಅವ್ರಿಗೆ, ನಾಟಿ ಔಷಧಿಯಿಂದನೇ ಕ್ಯೂರ್ ಮಾಡಿದ್ರು. ಆ ಥರ ಆಗಿತ್ತು ಮಕ. ನಮ್ಮ ಅಮ್ಮನ ಮಕ ಎಲ್ಲ ಈ ಥರ ಫುಲ್ ಮಚ್ಚೆ ಆ ಥರ ಮಾರ್ಕೆಲ್ಲ ಆಗೋಕೆ ಇದೇ ಕಾರಣ. ಫಸ್ಟ್ ಇನ್ನೂ ಕ್ಲಿಯರ್ ಆಗಿತ್ತು ಸ್ಕಿನ್ ಎಲ್ಲ, ಇವಾಗ ಫುಲ್ ಅದ್ಗೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಅಣ್ಣಂಗೆ ಒಂಚೂರು ವೀಡಿಯೋ ತಗೊಂಡು ನಾವು ಅಣ್ಣ ಕಳಿಸ್ಬಿಟ್ಟು ಏನಂತ ತಿಳ್ಕೊಂಬ್ಯಾಗ ಅಪ್ಪ. ಮುಂಚೆ ನೋಡ್ಬಿಟ್ರೆ ನಮ್ಮ ಅಮ್ಮ ಫುಲ್ ಸೀರಿಯಸ್ಸು, ಏನು ನಮಗಂತೂ ಮನೆಯವ್ರಿಗೆಲ್ಲ ಫುಲ್ಲು ಒಂದು ಕಡೆಯಿಂದ ಗಾಬರಿ ಇದ್ದೋಗಿತ್ತು. ಇವಾಗ ಅದನ್ನು ಕಳಿಸ್ಬಿಟ್ಟು ರೆಡಿ ಮಾಡಬೇಕು. ಮತ್ತು ಯಾವ ಯಾವುದೇನು ಟೆನ್ಷನ್ ಇಲ್ಲ, ಅದೇನು ಮಾಡಲ್ಲ. ಸಿಕ್ಕಾಪಟ್ಟೆ ಸರಿ ಕಣ್ಣು ಮುಂದೆ ಪಕ್ಕದಾಗೆ ಹೊರಟಾಗದೆ ನಮ್ಮಮ್ಮ ಮನೆ ಕಣ್ಣ ಮಗಳಾಗೆಲ್ಲ ಬಂದು ಕೂತ್ಕೊಂಡು ಹೊರಟಾಗೋದು, ಅದು ಏನು ಮಾಡಲ್ಲ ಆವದು.
A few moments later.
ಬೆಳಗ್ಗೆ ಸ್ಟಾಪ್ ಮಾಡಿದ ವಿಡಿಯೋನ ಸಾಯಂಕಾಲ ಐದು ಗಂಟೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಫೋನ್ ಮಾಡಿ ನಾಟಿ ವೈದ್ಯದವ್ರಿಗೆ ಏನೋ ಫೋನ್ ಮಾಡಿ ತಿಳ್ಕೊಂಡು ಏನೇನು ಮೆಡಿಸಿನ್ ಕೊಡಬೇಕೆಲ್ಲ ಕೊಟ್ಬಿಟ್ಟು ನಮ್ಮಂಗೆ ರೆಡಿ ಮಾಡಿ, ಇವಾಗ ಏನಾದ್ರು ಸಂಜೆ ಇನ್ನೂ ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ಅವ್ರಿಗೆ ಕೆಲಸದಿಂದ ಬರ್ತೀನಿ ಕರ್ಕೊಂಬರ್ರಿ ಅಂತ ಹೇಳವ್ರೆ. ಅಮ್ಮನ್ನ ಕರ್ಕೊಂಡು ಹೋಗ್ಬೇಕು, ನೋಡ್ಬಿಟ್ಟು ಅವ್ರು ಫೋನ್ ಮಾಡಿ ಕಂಟ್ರೋಲ್ ಆದರೆ ತೂಕ ಕಮ್ಮಿ, ಥೂ ಊತ ಕಮ್ಮಿ ಆದರೆ ಕರ್ಕೊಂಡು ಹೋಗ್ಬೇಕು. ಊತ ಕಮ್ಮಿ ಆದರೆ ಅದೇ ಟ್ರೀಟ್ಮೆಂಟ್ ಮುಂದುವರ್ಸ್ಬೇಕು. ಇನ್ನು ಇನ್ನೂ ಬೆಳಗ್ಗೆ ಇನ್ನೂ ಜಾಸ್ತಿ ಆಯಿತು ಅಂದರೆ ಕರ್ಕೊಂಡು ಹೋಗ್ಬೇಕು ನಾಳೆಗೆ. ಎದೆ
ಏನ ಹೋಗಲ್ಲ ಲೇ ಹುಡುಗ.
ಹೇಗಿದ್ದೆ ನೀನು ಹೇಗಾದೆ ನೋಡು.
ಏನಾಗದೆ ಅಂದರೆ ಆಗದಪ್ಪ, ಏನು ಮಾಡೋಣ?
ಅಯ್ಯೋ ತಾ ಹೆಂಗಿತ್ತಮ್ಮ ಕಣ್ಣಿ ಬಿಡಕತ್ತೇವಲ್ಲಮ್ಮ. ನಾಳೆಗೆ ಡೇಟ್ ಫಿಕ್ಸ್ ಆಗದೆ ನಿನಗೆ ನಾಳೆಗೆ ಇದಕ್ಕೆ ಮೆಡಿಷನು ರೆಡಿ ನಾವು ಹೋಗಿ ಸ್ಟಾರ್ಟ್ ಮಾಡ್ಕೊತೀರ ಸಪ್ಪೆ ಊಟನ.
ಹ್ಞೂ ಕದಾಕಪ್ಪ ಸುಳಿ
ಯಾಕಲ್ಲ.
ನಿಮ್ಮ ಹೆಂಗಸರು ಮಕ.
ಹ್ಞೂ. ಯಾ ಏನು ಮಾ ಇರುವೆನ ಪರ್ವೆನ ಕರ್ಜ ಕಡ್ದು ಬಿಟ್ಟಿರ್ಬೇಕಳ್ಳಿ.
ಹ್ಞೂ
ಮನೆಗೆ ಬಂದ.
ಇನ್ನೇನು ನೋಡ್ಕೊಂಡಿಲ್ಲ, ಇದು ಮಂಗ.
ನೋಡ್ ನೋಡ್ಕೊಂಡಿಲ್ಲ ಅಂತಿ.
ಅವಲ್ಲಿ ನಿಗಾ ಇದ್ರಲ್ವ.
ಅಯ್ಯ ಜ್ಞಾನ ಬಂದ್ರೆ ಅಮ್ಮ ಕೇರ್ ಮಾಡ್ಬೇಕು ಅನ್ನೋದು.
ನಾನೇ ಮಾಡೋದಲ್ಲ.
ಇದು ಯಾರು ಮಾಡ್ತಾರೆ ಮೇಡಮ್? ಮಾಡಲಿ ಬಾಗ್ಲಿಂದ ನೀನು ನೋಡ್ದ?
ಹಾಂ ಗೈಸ್, ಇವಾಗ ನಾವು ಅಮ್ಮಂಗಂತ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಒಂದು ಫೋನ್ ತಗೊಂಡು ಕೊಟ್ಟಿದ್ದೀವಿ. ಇದನ್ನು ಟ್ರೈನ್ ಮಾಡ್ಬೇಕು ಇವಾಗ. ಹೇಳ್ಕೊಡ್ತೀನಿ ನೋಡ್ರಿ ಹೆಂಗೆ ಹೆಂಗೆ ಯೂಸ್ ಮಾಡೋದು ಅಂತ. ನಮ್ಮ ಅಪ್ಪನ ಕಡೆಯಿಂದ ಗಿಫ್ಟು. ಕದ್ದಿಕೋ ಕದ್ದಿಕೊಂಡು ಸರ್ಪ್ರೈಸ್ ಥರ ಕೊಡಬೇಕು. ಅಲ್ಲಿಕೋ ಒಳಗಡೆಗೆ. ಹ್ಞೂ ನಡಿ ಕೊಡು.
ಓಹೋ ಹ್ಞೂ
ಏನೋ ತಂದಿದ್ದೀನಿ ನಿಂಗೆ. ನಾನು ತಂದಿದ್ದು ಈಸ್ಕೊಂಡು
ಹೊಟ್ಟೆ ಒಳಗೆ ಕಂಡ.
ಎಲ್ಲ ಇಕ್ಕಂತೀನಿ, ಪ್ರೀತಿಯಿಂದ ತಂದು ಕೊಟ್ಟಿದ್ದು.
ಹ್ಞೂ ಓ ನೀನಾ?
ಹ್ಞೂ
ಅಮ್ಮ ನಿಂಗೆ ಗೊತ್ತಾ ಏನು ಕೊಡ್ಬೋದಮ್ಮ?
ಹಾಂ ಏನಪ್ಪ?
ಏನು ಕೊಡ್ಬೋದು?
ವಾಲ್ಯ ಕೊಡ್ತೀನಿ.
ಓಹೋ
ಹ್ಞೂ
ವಾಲೆ ಕೊಡ್ತೀವಿ ವಾಲೆನಾ?
ಈಗ ಎಲ್ಲ ಒಂದೊಂದು ಕಡೆ ಕೊಟ್ಟತ್ತೀವಿ, ಅಂತ ಯಾರು ಇರಲ್ಲ.
ಹ್ಞೂ
ಏನೋ ಎಮರ್ಜೆನ್ಸಿ ಆಯಿತು ಅಂದರೆ ಚಕ್ಕಂತ ಫೋನ್ ಮಾಡಬೇಕು.
ಹ್ಞೂ
ಐವತ್ತು ಕಿಲೋಮೀಟ್ರ್ ದೂರ ಇದ್ದರೂ ಸೆ ಒಂದು ಸೆಕೆಂಡ್ಗಲ್ಲಿ ಇರ್ತೀನಿ.
ನೀನಾ?
ಹ್ಞೂ ಏನು ಅಯ್ಯ ಗೂಬೆ, ಅಯ್ಯ ಗೂಬೆ, ಕಣ್ಮುಚ್ಚು ಕಣ್ಮುಚ್ಚು, ನನ್ನ ಕಡೆಯಿಂದ ಕಣ್ಮುಚ್ಚು ಕಣ್ಮುಚ್ಚು, ನನ್ನ ಕಡೆಯಿಂದ ಗಿಫ್ಟು ಯಜಮಾನ್ರ ಕಡೆಯಿಂದ.
ಹ್ಞೂ ಹಾಂ ಏನು ನೀನಾ?
ಕಣ್ಣು ಕಣ್ಣು ಮುಚ್ಚಬೇಕಷ್ಟೆ.
ಓಹೋ
ಪ್ರೀತಿಯಿಂದ ಕೊಡ್ತಾ ಇರೋ ಯಜಮಾನ್ರದು ಗಿಫ್ಟ್ ತಗ. ಹೆಂಗದೆ? ಓಪನ್ ಮಾಡು.
ಏನಮ್ಮ ಅದು?
ಏನದು ನೋಡು ಫಸ್ಟು.
ಏನು ಫೋನ?
ಹ್ಞೂ
ಹಾಂ ಏಯ್ ದುಬೈಯಿಂದ ತರ್ಸಿರೋದು ಅದು.
ಯಾವ ಎಮ್ ಎಲ್ ಎ ಮಾಡ್ತಾರೆ?
ಎಮ್ ಎಲ್ ಎ ಅಲ್ಲ, ಎಮರ್ಜೆನ್ಸಿ ತಂದು ಕೊಟ್ಟಿರೋದು ಇಂದ.
ನೀನಾ?
ಅದು ಬರಲ್ಲ, ಹೇಳ್ಕೊಡ್ಬೇಕು ನಿಂಗೆ. ಈಗ ಓಪನ್ ಮಾಡ್ದ?
ಹ್ಞೂ
ಚಾಪ ತತ್ತಿದ್ನಲ್ಲ ಸೆಲ್ಬರಿ ಮನೆಗೆ. ಹಾಂ ಓಪನ್. ಸುಂದರ ಏನು ತಕ್ಕೊಳ್ಬೇಡ, ಎಲ್ಲ ಹಾಕೊಳ್ಳಿ.
ಹ್ಞೂ
ಹ್ಞೂ
ಯಾವತ್ತು ಮೂರು ಗೊತ್ತದ.
ಮಗ ಆಲೆ ಫಸ್ಟಿಂದ ಆನೆ ಮಾಡಿ ಆಲೆ ಮೂಲ್ಗೋತದೆ ಅಂತಲ್ಲಮ್ಮ.
ಮೂಲ್ಗೋದ. ಓಪನ್ ಓಪನ್ ಸೆರ್ಮನಿ.
ಅಲ್ಲಪ್ಪ ಆಲೆ ಮೂಲೆ ಕಳ್ಸೀನಿ ಅಂತಲ್ಲಪ್ಪ.
ಹ್ಞೂ ಅದಕ್ಕೆ ಕಮ್ಮಂಗಿ ಅನ್ನೋದು. ಓ ಕ್ಯಾಮ್ರಾ ಬೇರೆ ಹೊಡಿಯೋಕದೆ ಸ್ಕೂಲ್ನ.
ಇವಳು ಆಗ್ ಮಾಡ್ಕೊಂಬರ ನೀನು ಹೋದ್ರೆ.
ಓಹೋ ಹ್ಞೂ ಬಿಡು, ಅದನ್ನ ಅಲ್ಲಿ ಮಾಡ್ಬಿಟ್ಟು ಡಬ್ಬ
ಹಾಂ ಅಯ್ಯ ಆನ್ ಮಾಡ್ಕೊಡೆ, ತೆಗಿಯೋದನ್ನೆಲ್ಲ ಪೇಶ.
ಕೊಡಿ ಮೌನ್ ಕೈಗೆಲ್ಲ ಓಪನ್ ಮಾಡಲಿ.
ಹ್ಞೂ ಬಿಡೆ ಕೊಡೆ ಅಮ್ಮಂಗೆ.
ಅಲ್ಲಿಕ್ಕದ್ನ ಇದೇನಿದು?
ಹೊಸ ಫೋನು ನೋಕಿಯಾದು, Nokia brand H M D, ಐದು ವರ್ಷ ಬರ್ತದೆ, ತಲೆ ಕೆಡ್ಸ್ಕೊಳಕ್ ಬೇಡ.
ಇದೇನಿದು?
ಚಾರ್ಜರು.
ಹಾಂ ಚಾರ್ಜರ್, ವೆರಿ ಗುಡ್.
ಹ್ಞೂ ಅಲ್ಕೋತಣಪ್ಪ, ಅಲ್ಕೋತಣ ಹೇಳ್ಕೊಡಪ್ಪ ನೀನು. ಟೀ ಟೀಚರ್ ನೀನು, ಟೀಚ್ ಮಾಸ್ಟರು.
ಹಾಂ ಇದು ಓಪನ್ ಮಾಡು, ಬ್ಯಾಟ್ರಿ ಹಾಕಿದ್ವಿ. ಪೇಪರ್ ಓಪನ್ ಮಾಡಿ.
ಬಿಡು.
ಆಹಾ ಹಾ, ಇವಳು ಇವಾಗ ಯಾರೇ ಪೂಜೆ ಮಾಡೋಳೆ ಫಸ್ಟೇನೆ.
ಹಾಂ
ಬ್ಯಾಟ್ರಿ ಹಾಕ್ರಿ ಫಸ್ಟು.
ಓಪನ್ ಮಾಡಿ ಹಿಂದೆಗಡೆ.
ಬ್ಯಾಟ್ರಿ ಹಾಕೋದು ತೆಗಿಯಮ್ಮ, ಬ್ಯಾಟ್ರಿ ಹಾಕಿವಂತೆ.
ಏ ತೆಗೆವ ನೀನು.
ಅದಕ್ಕೆ ನಿನ್ನ ಕಮ್ಮಂಗೆ ಏನದಪ್ಪ ನೋಡ ಅಪ್ಪ ಲೋವಿಂದ ನಿನಗೆ
ನೋಡಿ ಹಂಗದೆ ಮೈಸೂರು ಪಾಕ್ ಇದ್ದಂಗದೆ.
ಅಪ್ಪನ ಒಂದು ದಿವಸದ ಇನ್ವೆಸ್ಟ್ಮೆಂಟ್ ಹಾಕದೆ, ಒಂದು ದಿವಸದ ಕೂಲಿ ಇನ್ವೆಸ್ಟ್ಮೆಂಟ್ ಅದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಅದು.
ಏನು ಮಾಡ್ತೀಯಪ್ಪ, ಎಲ್ಲ ನಾವು ಹೋಗಿರ್ತೀವಿ, ನಾವು ಒಂದೇ ಸಮ ಮಂತಾವಿರಲ್ಲ.
ಹ್ಞೂ
ಈಗೆಲ್ಲ ಕೀಪ್ಯಾಡ್ ನಂಬರಿಗೆ ಕೊಡ್ಬೇಕು ಇವಳಿಗೆ.
ಓ, ಇದೊಂದಿರ್ಲಿಲ್ಲ.
ಇನ್ನೇನು
ನಾಲ್ಕು ಫೋನ್ ಇವಾಗ ಕಾಸಿಗೆ ಹಾಕೋದು.
ಏಯ್, ಇದು ಐದು ವರ್ಷ ಗ್ಯಾರಂಟಿ.
ಆ,
ಒಟ್ಟಿನ ಸೆಕೆ ನೀರು ಪಕ್ಕೆ ನೀರು.
ನಾಲ್ಕು ಫೋನ್ಗೆ ಕಾಸು ಅಂತಕ್ಕಿಲ್ಲ. ಇದು ಇದಕ್ಕೊಂದು ಹಾಕ್ಬಿಟ್ಕಳಪ್ಪ.
ಆ ನೀರು ಕೈಯಾಗ ನೀರು ಕೈಯ ಪಾರ್ ಕೈಯಾಗೆಲ್ಲ ಇಕ್ಬೇಡ.
ಹಾಂ ಹಾಂ ತಗೋ, ಓಪನ್ ಮಾಡು. ಯಾವ್ದು ನೋಡು, ಆನ್ ಮಾಡು, ಆನ್ ಮಾಡು ನೋಡೋಣ ಯಾವ್ದ್ರಾಗ ಆನ್ ಮಾಡ್ತಿ.
ಏಯ್ ಆನ್ ಮಾಡಮ್ಮ, ಸ್ಟಾರ್ಟ್ ಮಾಡಮ್ಮ, ಸ್ಟಾರ್ಟ್ ಮಾಡ, ಆನ್ ಮಾಡ ಹೇಳಮ್ಮ.
ಆ ಕಡೆ ಹೊತ್ತು ಹಾಂ ಆನ್.
ಏ ಮಂಗಮ್ಮ, ಅದು ಒತ್ತಿಡ್ಕೊ ಒತ್ತಿಡ್ಕೊ ಅದನ್ನ. ಏಯ್ ಚಪ್ಪಳೆ ಹೊಡೀರೋ, ಏಯ್ ಚಪ್ಪಳೆ ಹೊಡಿ.
ಆನ್ ಆಗ್ಲಿ ಫಸ್ಟು.
ನೋಡಿ ಯಾಕೆ ಆನಾಗಿ? ಹಾಂ ಚಪ್ಪಳೆ ಚಪ್ಪಳೆ ಚಪ್ಪಳೆ.
ಆನ್ ಆಯ್ತಾ? ತಪ್ಪು ಮಾಡಿ.
ಅಯ್ಯೋ
ಏನಂತ ಬಂತು? ಗುಲ್ಟು ಅಂತ ಬಂತು ಹೆಸರು. ಅದಮ್ಮ
ಉಗುಳ್ರಿ.
ಇರು ಬರೋದಾಗ ಒತ್ತಿಡ್ಕೊ ನಂಗೇನೇನೆ.
ಬಂತು ಬಂತು ಬಂತು.
ಹಾಂ ಅದೆಲ್ಲ ಅದೆಲ್ಲ ಸೆಲೆಕ್ಟ್ ಮಾಡ್ಕೊಡ್ತೀನಿ ಫಸ್ಟು ಪಟ್ಟಂತ.
ಹಾಂ
ಇಂಗ್ಲೀಷು
ನೋಡ್ರಿ, ಗುಯ್ಯಿ ಅಂತ ಬರತ್ತದೆ.
ಗುಯ್ ಅಂತದೆ.
ಇಂಗ್ಲೀಷು. ಅಯ್ಯ ಸಿಮ್ ತೆಗೆತ ನನ್ನ ಫೋನಾಗ ಇನ್ನೊಂದು ಎರಡು ಸಿಮ್ ಅದಲ್ಲ ಅದ್ರಾಗೆ.
ಹಾಂ ಹಂಗೆ.
ಯಾವುದಕ್ಕೆ ಹಾಕೀನಿ ಸ್ಲಾಟು ಒಂದು ಎರಡು ಯಾವ್ದು ಗೊತ್ತಾಗ್ತಿಲ್ಲ ಇದ್ರಾಗೆ. ಇದು ಯಾವುದೋ ಓಲ್ಡ್ ಕಾಲು ಗೈಸ್. ಎಲ್ಲರೂ ಇವತ್ತಿನ ಕಾಲದಲ್ಲಿ ಎಲ್ಲ ಫೈವ್ ಜಿ ಫೈವ್ ಜಿ ಹೋಗಿ ಹತ್ತತ್ರ ಸಿಕ್ಸ್ ಜಿ ಬತ್ತೈತೆ. ಇವಾಗ ನಾವು ಇನ್ನೊಂದು ಟೂ ಜಿಗೆ ಅಪ್ಡೇಟ್ ಮಾಡಿಸ್ತಾ ಇದ್ವಿ ಕೀಪ್ಯಾಡ್ ಸೆಟ್ಗೆ. <laughs> ಇದನ್ನು ಯೂಸ್ ಮಾಡೋಕ್ಕೆ ಬರಲ್ಲ. ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ, ಫೋನ್ ಮಾಡೋದಿಲ್ಲ ಹೆಂಗೆ ಅಂತ. ಅದನ್ನು ಗೊತ್ತಾಯ್ತು ಅಂತಂದರೆ ನಾವು ಪಕ್ಕ ಮಾಡ್ದಂಗೆ ಲೆಕ್ಕ. ಗೈಸ್ ಸಿಮ್ಮೆಲ್ಲ ಹಾಕ್ಬಿಟ್ಟು ಸೆಟಪ್ ಮಾಡಿದ್ದಾಯ್ತು ನಮ್ಮ ವಸಂತಿಗೆ. ಫಸ್ಟು ಫೋನ್ ನಂಬರು ನೀನೇ ಮಾಡಪ್ಪ, ನಿನ್ನ ಫೋನಿಗೆ ಮಾಡಪ್ಪ. ಹಾಂ ಅಮ್ಮ ರೆಡಿ ಇನ್ನ? ಹಾಂ ಮಾತಾಡಮ್ಮ ಎತ್ತಿ.
ಹಾ, ಹ್ಮ್.
ಹ್ಞೂ ಅಪ್ಪ ಎತ್ತಪ್ಪ ಫೋನ್ ಎತ್ತಪ್ಪ.
ಆಗಳ ಯಾಕಮ್ಮ ಕಟ್ ಮಾಡ್ಬಿಟ್ಟೆ?
ಹೈ ಎತ್ತು ಮಾತಾಡ, ಅಪ್ಪ ಮಾತಾಡ್ತಾ ಇಲ್ವಾ?
ಅಲ್ಲ,
ಹ್ಞೂ ಹಾಂ ಲೌಡ್ ಸ್ಪೀಕರ್ ಲೌಡ್ ಸ್ಪೀಕರ್ ಕೊಡಬೇಕು.
ಹಾ ಬಂತು ಸ್ವಾಮಿ.
ಹ್ಞೂ
ಹಾ ಬಂತು ಸ್ವಾಮಿ. ಹಾ
ಕೋಣೆಲಿದ್ದೀನಿ ಅಂತೀಯಲ್ವಾ? ಕೋಣೆಲಿದ್ದೀನಿ ಅಂತಿ.
ದನ ಮೇಯಿಸ್ತಿದ್ದೀವಿ ಸ್ವಾಮಿ. ಹ್ಮ್, ನೀನೆಲ್ಲಿದ್ದಿ? ನಾನೇ ಹೊಡ್ಕೊಂಡೋದೆ. ಹಾಂ ಹ್ಞೂ ಊಟ ಉಂಡಾ?
ಊಟ ಮಾಡ್ದ ನಾನು.
ಹ್ಞೂ, ದೇವ್ರು ಒಳ್ಳೇದು ಮಾಡಲಿ ಸ್ವಾಮಿ.
I love you. ಸಾಕು ಪಾಪ. ಫಸ್ಟ್ ಇವಾಗ ಫೋನ್ ನಂಬರ್ ಫೋನ್ ನಂಬರ್ ಹೊಡೆಯಕ್ಕೆ ಬರಲ್ಲ ಹಿಂಗೆ ಇವಾಗ.
ಎದ್ದು ಬಾ. ಓಹ್, ಅಡುಗೆ ಮಾಡೋರಿ ಬೆಳಕಲ್ ರಸನ.
ಮಾತಾಡೋಕ್ಕೆ ನೋವಿಲ್ಲ ನಿಮಗೆ.
ಇನ್ ಮುಂದೆ ನಿಂಗೆ ಬೆಳಕಲ್ ರಸನೇ ನಿನಗೆ.
ಅಯ್ ಸಾಕು, ಫೋನ್ ಕೊಡ್ಸಿದಮ್ಮ ಫುಲ್ಲು.
ಓಹೋ.
ಏನೇನೋ ಹೇಳಿ.
ಇರಪ್ಪ, ಫೋನ್ ಕೊಡ್ಸಿದ ಉದ್ದೇಶ ಹೇಳಪ್ಪ ಏನು ಅಂತ.
ಅದೇ ನಾವು ಎಲ್ಲೆಲ್ಲ ಹೋಗಿರ್ತೀವಿ ದೂರ ದೂರ ಕೆಲ್ಸಗಳಿಗೆ, ಎಮರ್ಜೆನ್ಸಿ ಹಾಂ ಎಮರ್ಜೆನ್ಸಿ ಮಾಡಲಿ ಅಂತ ಕೊಟ್ಟಿರೋದು.
ಹ್ಮ್ ಫೋನ್ ಮಾಡಕ್ ಬರಲ್ಲ ಅಂದ್ರೆ ಎತ್ತಕಂತ ಬರ್ತಾನೆ ಅಮ್ಮಂಗೆ.
ಇನ್ನೇ ಸಮಾಚಾರ?
ಹ್ಮ್ ಹ್ಮ್ ಎಲ್ಲ ಹೇಳ್ಬೇಕೇನು ಮಗ್ಳಿಗೆ ಒಂದು ಕೊಟ್ಕೊಡಿ.
ಹುಷಾರ ಮಡಿಕ, ಕವರ ಮಡಿಕ ಅದನ್ನ.
ತಡಿ, ಫಸ್ಟ್ ಗಂಡ ಹೆಂಡತಿ ಫೋಟೋ ಹೊಡಿತೀನಿ.
ಅಯ್ಯೋ ಅಮ್ಮ ಕ್ಯಾಮ್ರಾ ನೋಡಮ್ಮ ಹೆಂಗ್ ಗೊತ್ತೈತೆ.
ಇಲ್ಲ.
ಕೂತ್ಕೊಳ್ಳಿ ಪಕ್ಕ ಪಕ್ಕ.
ಹ್ಮ್ ಹ್ಮ್.
ಕರೆಕ್ಟ ಪಕ್ಕ ಮದುವೆ ಪಟ್ಟ ಇದು.
ಉಯ್.
ಓ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸ್ಮೈಲ್ ಸ್ಮೈಲ್ ಕನಕ ಕನಕ ಇಲ್ಲೇ.
ಓಯ್, ಕ್ಲಿಕ್ ಅಂತ. ಓಯ್, ಇಲ್ಲಿ ನೋಡು.
ಗೈಸ್, ಫೋನಾಗೆ ಫಸ್ಟ್ ಫೋಟೋ ಹೊಡೆದಿದ್ದು ಗಂಡ ಹೆಂಡ್ರದು ನೋಡ್ರಿ, ಯಾವ ರೇಂಜ್ ಕಾಣಿಸ್ತೈತೆ. ತಗೊಳ, ಕ್ಯಾನ್ಸಲ್ ಆಗೋಯ್ತಲ್ಲೇ ಶೆಟ್. ನಾನು ನೋಡಿದ್ದೀನಿ ಇವಾಗ ಕೂತ್ಕೊಳ್ರಿ. ಇಲ್ಲ ಸ್ಮೈಲ್ ಸ್ಮೈಲ್ ಸ್ಮೈಲು
ಏಯ್ ಆಪರೇಷ್ ಬೇಡ.
ಹ್ಮ್
ಹಾಕ್ಲಿಸ್ತೇವೆ ಅಮ್ಮ. ಥೂ ಸ್ಮೈಲ್ ಕೊಡಮ್ಮ.
ಹ್ಮ್.
ಹಾಂ ಆಗಡ್ರಿ ತಾಳಮ್ಮ ನೋಡ್ಕಡಮ್ಮ ಇಬ್ರದ್ದು ಗಂಡ ಹೆಂಡ್ರದ್ದು ಡಿ ಪಿ ಇಕ್ಕೊಳ್ಳ ಅದು ನಿಂಗೆ.
ಓಹೋ ತಾತ.
ಓಯ್ ತಾತ ನಾಳೆ ಅಪ್ಪ. ಗೈಸ್ ಇವಾಗ ಸ್ವಲ್ಪ ಫೋನ್ ನಂಬರ್ಗಳೆಲ್ಲ ಹಾಕೊಡ್ತೀನಿ ಕೊಡಮ್ಮ ಇಲ್ಲಿ.
ಹ್ಮ್
ಉಯ್.
ಅಯ್ ತಳಮ್ಮ, ಎಲ್ಲ ಸೆಟ್ ಸೆಟ್ ಆಯಿತು.
ಹ್ಮ್
ಇವಾಗ ಒಂಬತ್ತು, ಇವಾಗ ಆನ್ ಮಾಡು, ಫೋನ್ ಮಾಡು. ಒಂಬತ್ತು ಏನಾದ್ರು ಒತ್ತಿಟ್ಕೊಂಡ್ರೆ ನೀನು ಫೋನ್ ಮಾಡೋ ಗೊತ್ತಾಗಲ್ವಲ್ಲಮ್ಮ.
ಹ್ಮ್
ಫೋನ್ ಆನ್ ಮಾಡಿದ ತಕ್ಷಣ ಹಿಂಗೆ ಒತ್ತು, ಫಸ್ಟ್ನೇದು ಯಾವ್ದಾನ ಒಂದು ಒತ್ತು, ಮಿಸ್ ಮಧ್ಯದ ಬಟನ್ ಒತ್ತು ಫಸ್ಟು.
ಹಾಂ, ಫೋನ್ ಆನ್ ಆಗಲಿ.
ಫೋನ್ ಆನ್ ಮಾಡು.
ಹಾಂ ಹಾಂ
ಹಂಗಾಯ್ತಾ? ತಿರ್ಗಾ ಅದನ್ನ ಹೆಂಗೆ ಗೊತ್ತೈತಿ? ಈ ಥರ ಹಿಂಗೆ ಕ್ಯಾನ್ಸಲ್ ಇದ್ರಾಗ ಇರ್ಬೇಕು, ಹಿಂಗೆ ಹಿಂಗೆ ಬ್ಯಾಕಲ್ಲಿ ಇರ್ಬೇಕು, ಹಿಂಗೆ ಎಲ್ಲ ಹಿಂಗೆ ಹಿಂಗೆ ಒತ್ಬಿಟ್ಟು ಫಸ್ಟ್ ಕೆಂಪು ಇದು ಒತ್ತು, ಇದು ಒತ್ಬಿಟ್ಟು ಒಂಬತ್ತು ಒಂಬತ್ತು ಒತ್ತಿಡ್ಕೊ ಅಪ್ಪ ಒಂಬತ್ತು ಫೋನು.
ಹ್ಮ್. ಇದನ್ನ.
ತಿರ್ಗಾ ಎರಡು ಸಲ ಹೆಂಗೆ ಗೊತ್ತೈತಿ? ಆನ್ ಆದ್ಮೇಲೆ ಇನ್ನೊಂದ್ಸಲಿ ಮಂಗಪ್ಪು ಸ್ಕ್ರೀನ್ ಆಫ್ ಆಗಿದ್ದಾಗ ಅದ್ ಕಡೆ ಒತ್ತು, ಅವಾಗ ಅದು ಹೋಗಿರ್ತದೆ. ಅವಾಗ ಒಂಬತ್ತು ಒತ್ತಿಡ್ಕೊ ಅಪ್ಪ ಓದ್ತದೆ. ಒತ್ತಿರ್ಕೊಂಡ ಒತ್ತಿರ್ಕ ಬಿಟ್ಬಿಡು. ಆ ಥರ ಬಂದ್ಮೇಲೆ ತಿರ್ಗಾ ಹಿಂಗೆ ಹಂಗೆ ಒತ್ತಿರ್ಕೊಂಡಿರ್ತಿ. ಬಂತಾ? ಕಟ್ ಮಾಡು. ಇವಾಗ ನೆಕ್ಸ್ಟು ಎಂಟು ಹೊತ್ತಿಡ್ಕೊ, ತಾಯಿಗೆ ಓದ್ತದೆ. ಒತ್ತಿಡ್ಕೊಂಬಿಡು ಲಾಂಗ್ ಹೋಗಿ ಒತ್ತಿಡ್ಕೊಂಡು ಆ ಥರ ಬಂತು ಅಂದ್ರೆ ಬಿಟ್ಬಿಡು, ಅವಾಗ ಗಾಳಿ ಫೋನ್ ಆಗ್ತದೆ. ಎಲ್ಲ ಇಸ್ಕೊಳ್ಳೋ ನೋಡುದು ಬಂತಾ?
ಹ್ಮ್ ಹ್ಮ್ ಹ್ಮ್.
ಹಾಂ ಕಟ್ ಮಾಡು. ಇವಾಗ ಏಳು ಹೊತ್ತಿಡ್ಕೋ, ಆಯ್ತಾ? ಆ ಥರ ಬಂತು ಅಂದ್ರೆ ಇವಾಗ ಯಾರು ಗೊತ್ತದ ಹೇಳು? ನಿಮ್ಮ ಅವ್ವಂಗೆ ಗೊತ್ತದೆ. ಕಿವಿಗೆ ರಿಂಗಾತದ?
ಕಿವಿಗೆ ಇಕ್ಕಳೆ, ಏನು ಒತ್ಬೇಡ.
ಕೇಳಿಸ್ಕೊ, ಅಲ್ಲಿ ರಿಂಗಾತದ? ಹಾಂ ಕಟ್ ಮಾಡು, ರಿಂಗಾತದೆ. ಇವಾಗ ಆರು ಆರು ಮಾಡು. ಆರಕ್ಕೆ ಆಯ್ತಾ? ಆರು ಮಾಡ್ರೆ ನನಗೆ ಬರ್ತದೆ, ಗೊತ್ತಾಯ್ತಾ? ಹಾಂ ನೋಡಲ್ಲ ಬಂತು.
ಹಾ ರಯ್ಯ.
ಹಾಂ ಕಟ್ ಮಾಡು. ಹ್ಞೂ ಹೇಳು ಇವಾಗ ಯಾವ ನಂಬರ್ ಯಾರು ಮಾಡ್ರೆ ಯಾರು ಯಾವಾಗ ಗೊತ್ತದೆ ಅಂತ?
ಏಳು ಮಾಡಿದ್ರೆ ಅಜ್ಜಿ ಗೊತ್ತದೆ.
ಏಳು ಅಜ್ಜಿ.
ಹ್ಞೂ ಒಂಬತ್ತು ಮಾಡಿದ್ರೆ ಅಪ್ಪಂಗೆ ಗೊತ್ತದೆ.
ಹ್ಞೂ ಏ ಅಪ್ಪ ಅಲ್ಲ, ನಿಂಗೆ ಗಂಡಂಗೆ. ಹಾಂ
ಆಮೇಲೆ ಎಂಟು ಮಾಡಿದ್ರೆ ತಾಯಿಗೆ ಬರ್ತದೆ.
ಹಾಂ ಹ್ಞೂ ಸಾಕ ಇಷ್ಟೇನೆ?
ಆರು ಮಾಡಿದ್ರೆ ಹಿಂಗೆ ಬರ್ತದೆ.
ಇಷ್ಟು ಚೆನ್ನಾಗಿ ಸಾಕ್ತಾನೆ.
ಸಾಕು ಸಾಕು ಸಾಕು.
ಇನ್ನೇ
ನಿನ್ ತಂಗಿ ಕೊಡವನಮ್ಮ.
ಮಗಳ.
ನಿನ್ನ ತಂಗಿ ಬೇಕಾದ್ರೆ ನಿನ್ನ ತಂಗಿನೇ ಮಾಡ್ತಾರಾ?
ಹ್ಞೂ ಹ್ಞೂ.
ನಿಂಗೆ ಏನಾದ್ರು ಆಯ್ತು ಅಂದ್ರೆ ಟಕ್ಕಂತ ಫೋನ್ ನೋಡಿ ಮಾಡಪ್ಪಂಗೆ ಇನ್ನೊಂದ್ಸಲಿ.
ಹಾಂ, ಹೊಡಿತೀನಿ. ಲಕ್ಕನ್ ಮಾಡ್ಬಿಡ್ತೀನಿ ಈಗ.
ಹ್ಞೂ.
ಹ್ಞೂ.
ಯಾರು ತಂದ್ಕೊಟ್ಟಿದ್ದು?
ನಿಮ್ಮ ಅವ್ವ ಮಾಡಿರ್ಬೇಕು. ಹ್ಞೂ, ಆಯ್ತು ಆಯ್ತು, ಮಾತಾಡು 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 ಮಾತಾಡಮ್ಮ.
ಅಲ್ಲ, ಎಲ್ಲ ಪೂಜೆ ಮಾಡಕ್ ಮಾಡ್ಬಿಟ್ಟ.
ಏಯ್, ಹೊಸ ಫೋನ್ ಕೊಡ್ಸಿದ್ ನಿನ್ನ ಮಗಳಿಗೆ, ನಮಗೇನು ಮಾಡಕೋಬೇಡ ಇನ್ನ. ನಿನ್ನ ಮಗಳಿಗೆ ಇದೇ ನಂಬರ್ ಮಾಡ್ಕೊಂಡು ಮಾತಾಡ್ಕೊಳ್ರಿ ಗಂಟೆಟ್ಲೆ. ಇನ್ನ ಅಳಿಯಂಗಾಗ್ಲಿ ಮಗಳಿಗಾಗ್ಲಿ ಮೊಮ್ಮಕ್ಳಿಗಾಗ್ಲಿ ಮಾಡಕ್ ಹೋಗ್ಬೇಡ. ಈ ನಂಬರಿಗೆ ಮಾಡಿ ಮಾತಾಡ್ಕೊಳ್ರಂಗಿದ್ರೆ ಮಾತಾಡ್ಕೊಳ್ರಿ ಗಂಟೆಟ್ಲೆ, ಇನ್ಯಾರು ಕೇಳಲ್ಲ.
ಹಾ, ಯಾಕೆ ಇನ್ಯಾರ ನಂಬರ್ ಮಾಡ್ಬೇಕು?
ಈ ನಂಬರ್ ಫೋನ್ ಕೊಡ್ಸಿದ್ವಿ ನಿನ್ನ ಮಗಳಿಗೆ, ಇದು ನಿಂಗೆ ನಿನ್ನ ಮಗಳಿಗೇನೆ ಇದು. ಅಯ್ ತಳೆ, ಅಪ್ಪನ ಫೋನಾಗೆ ವಸಂತಿ ಲವರ್ ಅಂತ ಮಾಡಿ ಸೇವ್ ಮಾಡಿ ಅಮ್ಮನ ನಂಬರ.
ಹ್ಞೂ. ನನ್ನ ಮಗನೇ, ಏನು ನಾನು ನನ್ನ ಗಂಡ ಅಲ್ದಲೆ ಬೇರೆ ಅದ?
ವಸಂತಿ ವಸಂತಿ ಲವರ್ ಅಂತ ಹಾಕೆ, ಇಲ್ಲಾಂದ್ರೆ ವಸಂತಿ ಹೆಂಡ್ತಿ ಅಂತ ಹಾಕೆ.
ಆಹಾ ಹಾ. ಹ್ಞೂ, ಏನು ನಾನು ನನ್ನ ಗಂಡದ ಏನು ಹೇಳಿದ್ ನೀನು?
ಹ್ಞೂ,
ನನ್ನ ಗಂಡದ ಬಗ್ಗೆನಾ?
ಅಗಳ ಅಪ್ಪಂಗೆ ಗೊತ್ತಾಗ್ಲಿದ್ದು ಹೆಸರು ಸೇವ್ ಮಾಡ್ಕೊಂಡಿದ್ದು ಈಸಿಯಾಗಿ ಹಂಗೆ ವಸಂತಿ ಹೆಂಡ್ತಿ ಅಂತ.
ಓಹೋ. ಹಾಂ, ಏನು ಬೇರೆ ಆಳು ಅಂತ ಓಡಿಸ್ಬಿಡ್ತಾರ?
ಇನ್ನೇನು ನಾನು ಇವಾಗ ಏನಂತ ತಪ್ಪು ಹೇಳಿದೆ ಅಂತ ಮಾತಾಡ್ತಿದ್ದೀನಿ ನೀನು? ಫಸ್ಟು ಪಾಕ ಅದೇನೋ ರೆಡಿ ಮಾಡ್ಕೊಂಚೂರು ಕಣ್ಣ
ಹ್ಞೂ, ಹೋಗ್ಬೇಕಲ್ಲ ಪಾಪ, ಹತ್ರಕ್ಕೆ ಹೋಗೋಣ ಏನು ಗೊತ್ತಿಲ್ಲ.
ಒತ್ತಡಿಗೆ ಹೋಗ್ಬಿಡಿ, ರೆಡಿ ಮಾಡ್ಕೊಂಡು ಇದೇನು ಅಂತ.
ಹ್ಞೂ, ನೀನು ನೋಡಿದ್ದಿ?
ಆಟೆಲ್ಲ ಹಾಕೊಟ್ಬಿಟ್ಟೆ.
ಸರಪ್ಪ. ಹ್ಞೂ
ಅಲ್ಲ ಗೈಸ್, ನೋಡ್ರಿ ಇಲ್ಲಿ ನಮ್ಮ ಅಮ್ಮನ ಹೆಸರನ್ನ ಸೇವ್ ಮಾಡಿಕೊಟ್ಟಿದ್ದೀವಿ. ಇನ್ಮೇಲಿಂದ ನಮ್ಮ ಅಪ್ಪನ ನಮ್ಮ ಅಮ್ಮ ಜಿಗಿ ಜಿಗಿ ಅಂತ ಫುಲ್ ಗಂಟೆ ಥರ ಮಾತಾಡ್ತಾ ಇರ್ತಾರೆ, ಲವರ್ಸ್ ಮಾತಾಡ್ದಂಗೆ.
ಹ್ಞೂ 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 ಹ್ಞೂ.
ಅಷ್ಟೇ ಕೆಲಸ ಇವತ್ತಿಂದು. ಇನ್ಮೇಲಿಂದ ರೆಕಾರ್ಡ್ ಮಾಡ್ಕೋಬೇಡ, ಟಕ್ಕಂತ ಫೋನ್ ಮಾಡ್ತಾ ಇರೋ. ಏನೇ ಬೇಕು ಅಂತಂದ್ರು ಇನ್ಯಾರಾದ್ರು ನಂಬರ್ ಸೇರಿಸ್ಕೊಡ್ಬೇಕಾ ಫೋನ್ ಮಾಡೋಕ್ಕೆ ಎಮರ್ಜೆನ್ಸಿಗೆ?
ಬೇಡ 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 ಬೇಡ.
ಸಾಕಷ್ಟೇನೆ.
ಹ್ಞೂ.
ಹಾಂ,
ನಾನು ಒಂದು ಅವರಿಂದ ಮಾತಾಡಿಲ್ಲ ಇಲ್ಲಿ.
ನಾ ದೊಡ್ಡ ಮಕ್ಳು.
ಫಿಲಮ್ ಮಾಡ್ತದೆ ಗೈಸ್ ಕಾಂತಾರ. ಇವತ್ತಿನ ಇಲ್ಲೇ ಏನು ಮಾಡೋಣ? ನಮ್ಮ ಅಮ್ಮ ಎಡ್ಡಿ ಎಲ್ಲ ಫೋನಾಗೆಲ್ಲ ಗೊತ್ತಾಗಲ್ಲ. ಇಲ್ಲಾಂದ್ರೆ ಆ್ಯಂಡ್ರಾಯ್ಡ್ ಇದೇ ಕೊಡ್ಸ್ಬೋದಿತ್ತು. ಏನು ಹೇಳು, ಸ್ಕ್ರೀನ್ ಟಚ್ಚೇ ಕೊಡ್ಸ್ಬೋದಿತ್ತು. ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತೀನಮ್ಮ?
ಇದನ್ನೇ ಮಾಡಕ್ ಗೊತ್ತಾಗಿಲ್ಲ ಅಲ್ಲಿ.
ಹಾಂ,
ಲೇ ಮರಿ, ಹೋಗ್ಲಾ, ಟಕ್ಕನ್ ಮಾಡ್ತೀನಿ ಇವಾಗ.
ಅಲ್ಲ ಇದ್ರ ಮಾಡ್ತಿ, ಈ ಥರ ನಮ್ಮ ಥರ ದೊಡ್ಡ ಫೋನ್ ಕೊಡ್ಸೆ ಮಾಡ್ತೀಯಾ?
ಹ್ಞೂ.
ಹಾಂ, ಅದಕ್ಕೆ ಅದನ್ನ ಮಾಡ್ತೀನಿ ನನಗಿದ್ರೆ ತಲೆ ಕೆಡಕೆ ತಲೆನೇ ಕೆಡ್ಕೊಂತಿರ್ಲಿಲ್ಲ.
ಲೇ ಮರಿ, ಅದು ಕೊಡಲ್ಲ ಪೇಪರ.
ಹೆಂಗೋ ನಿಂಗೋ ತಂದ್ಕೊಡಿ, ನಿನಗೆ ಮಾಡಕ್ಕೆ ಬರಲ್ಲ ಏನಿಲ್ಲ.
ಏಯ್.
ಇನ್ನೊಂದು ಎರಡು ದಿವಸ ಇನ್ನೊಂದು ಎರಡು ದಿವಸ ಕಲಿಸ್ತೀವಿ ಅದನ್ನು.
ಹ್ಞೂ
ಅಂಥವ್ರು ಅಂಥವ್ರಿಗೂ ಇದನ್ನು ಕಲಿ, ಸರಿನಾ?
ಹ್ಞೂ ಹ್ಞೂ.
ಬರೋಣ, ಬಾಯ್ ಮಾಡಿ, ಟಾಟಾ ಬಾಯ್ ಬಾಯ್. ನಮ್ಮ ಕೆಲಸ ಓದೋದು.
ಟಾಟಾ ಬಾಯ್ ಬಾಯ್. ಹ್ಞೂ.